B B M P ಇನ್ಮುಂದೆ ಇತಿಹಾಸದ ಪುಟವನ್ನು ಸೇರುತ್ತೆ. ಅಂದರೆ ಐದು ಪಾಲಿಕೆ ರಚನೆಗೆ ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸಿದೆ. ಬಿಬಿಎಂಪಿಯನ್ನು ಐದು ವಿಭಾಗಗಳಾಗಿ ವಿಂಗಡಣೆಗೆ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಪಾಲಿಕೆ ಕೇಂದ್ರ ಕಚೇರಿ ಇನ್ಮುಂದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೇಂದ್ರ ಕಚೇರಿಯಾಗಿ ಮಾರ್ಪಾಡಾಗುತ್ತೆ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈಗ ಬೆಂಗಳೂರಿನ ಒಟ್ಟು ಎಂಟು ವಲಯಗಳಿಗೆ ಒಂದೇ ಒಂದು ಮಹಾನಗರ ಪಾಲಿಕೆ ಇರುವಂಥದ್ದು. ಅದನ್ನು ಈಗ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಇನ್ನು ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಮಾರ್ಪಾಡಾಗಿ ಒಟ್ಟು ಐದು ವಿಭಾಗಗಳಾಗ್ತಾ ಇದ್ದಾವೆ. ಯಾಕಂದರೆ ಇದು ಡಿ ಕೆ ಶಿವಕುಮಾರ್ ಅವರ ಒಂದು ಕನಸಿನ ಕೂಸು ಕೂಡ ಹೌದು. ಗ್ರೇಟರ್ ಬೆಂಗಳೂರು ಮಾಡ್ತೀವಿ ನಾವು ಬೆಂಗಳೂರನ್ನು ಅಂತ ಹೇಳ್ತಾ ಇದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಈಗ ಪ್ರಾಥಮಿಕ ಹಂತದಲ್ಲಿ ಐದು ಮಹಾನಗರ ಪಾಲಿಕೆಗಳು, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಐದು ಮಹಾನಗರ ಪಾಲಿಕೆಗಳನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇನ್ನು ಮುಂದೆ ಈ ಕೇಂದ್ರ ಕಚೇರಿ ಏನಿದೆಯಲ್ಲ, ಪಾಲಿಕೆ ಕೇಂದ್ರ ಕಚೇರಿ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೇಂದ್ರ ಕಚೇರಿಯಾಗಿ ಮಾರ್ಪಾಡಾಗ್ತದೆ. ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಆದೇಶ ಕೂಡ ಹೊರಡಿಸಿದೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಐದು ಪಾಲಿಕೆ ರಚನೆಗೆ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಈ ರೀತಿಯಾಗಿ ಒಟ್ಟು ಐದು ಪಾಲಿಕೆ ರಚನೆಗೆ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಇವೆಲ್ಲವೂ ಕೂಡ ಇದು ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟ್ ಹತ್ತನೇ ತಾರೀಕು ಎಲ್ಲವೂ ಕೂಡ ಜಾರಿಗೆ ಬರುವಂಥ ಸಾಧ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಐದು ಮಹಾನಗರ ಪಾಲಿಕೆ ಗಡಿ ಗುರುತನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಅದರಲ್ಲಿ ಯಾವ್ದ್ಯಾವುದು ಅಂತ ನೋಡೋದಾದರೆ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಉತ್ತರ, ಬೆಂಗಳೂರು ಪಶ್ಚಿಮ, ಹೀಗೆ ಒಟ್ಟು ಐದು ಆ ಗಡಿಯನ್ನು ಮಾಡಿ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಆಗಸ್ಟ್ ಹನ್ನೊಂದರಿಂದ ವಿಧಾನಮಂಡಲ ಅಧಿವೇಶನ ಕೂಡ ಆರಂಭ ಆಗ್ತಾ ಇದೆ. ಅಧಿವೇಶನದಲ್ಲಿ ಐದು ಮಹಾನಗರ ಪಾಲಿಕೆ ವಿಚಾರ ಮುನ್ನೆಲೆಗೆ ಸಹಜವಾಗಿ ಬಂದೇ ಬರುತ್ತೆ, ಚರ್ಚೆ ಆಗುತ್ತೆ. ಮುಂಗಾರು ಅಧಿವೇಶನದಲ್ಲಿ ಬಿಲ್ ಪಾಸ್ಗೂ ಕೂಡ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಅಸ್ತು ಅಂದಿದೆ. ಈಗಿರುವಂಥದ್ದು ಒಂದು ಮಹಾನಗರ ಪಾಲಿಕೆ, ಇನ್ನು ಐದು ಮಹಾನಗರ ಪಾಲಿಕೆ ಆಗ್ತದೆ. ಈಗ ಬೆಂಗಳೂರು ಈಗ ಬಿ ಬಿ ಎಂ ಪಿ ಆಯುಕ್ತರು ಏನೀಗ ಒಬ್ಬರಿದ್ರಲ್ಲ, ಇನ್ನು ಐದು ಆದಮೇಲೆ ಇನ್ನು ಒಂದೊಂದು ಮಹಾನಗರ ಪಾಲಿಕೆಗೂ ಒಬ್ಬೊಬ್ಬರನ್ನ ಆಯ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ. ಸಿಬ್ಬಂದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾರೆ. ಅದಾದಮೇಲೆ ವಾರ್ಡ್ಗಳ ವಿಂಗಡಣೆ ಮಾಡುವಂಥದ್ದಿದೆ. ಸ ಹಂತ ಹಂತವಾಗಿ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಎದುರಾಗ್ತದೆ. ಇನ್ನು ವಾರ್ಡ್ಗಳು ಮೊದಲು ನೂರ ತೊಂಬತ್ತೆಂಟು ವಾರ್ಡ್ ಇತ್ತು. ಅದಾದಮೇಲೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಇನ್ನೂರ ನಲವತ್ತ್ಮೂರು ವಾರ್ಡ್ ಮಾಡಿದರು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದನ್ನು ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಾಗಿ ಮಾರ್ಪಾಡು ಮಾಡಿದೆ.
ಇನ್ನು ಕರ್ನಾಟಕ ಸರ್ಕಾರ ಅಧಿಸೂಚನೆ ಹೊರಡಿಸಿರುವಂತಹ ಒಂದಿಷ್ಟು ಲೆಟರ್ ಕೂಡ ಗಮನಿಸ್ತಾ ಇದ್ದೀರಾ, ಆದೇಶದ ಪ್ರತಿಯನ್ನು ಗಮನಿಸ್ತಾ ಇದ್ದೀರಾ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಈಗೇನೀಗ ಅಸ್ತು ಅಂದಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಪ್ರಕಟಣೆ ಹೊರಡಿಸಿದೆ. ಇನ್ನು ಮುಂದೆ B B M P ಅನ್ನುವಂಥದ್ದು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಮಾರ್ಪಾಡಾಗುತ್ತೆ. ಆಲ್ರೆಡಿ ಈಗ ಸರ್ಕಾರ ಈ ಗಡಿ ಗುರುತನ್ನು ಕೂಡ ಈಗ ಮಾಡಿದೆ. ಅಂದರೆ ಗಡಿ ಗುರುತು ಅಂದರೆ ಈಗ ಒಟ್ಟು ಬೆಂಗಳೂರಲ್ಲಿ ಎಂಟು ವಲಯಗಳಿದ್ದಾವೆ. ಈ ಎಂಟು ವಲಯಗಳಿಗೆ ಸಂಬಂಧಪಟ್ಟಾಗೆ ಬೆಂಗಳೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಕೇಂದ್ರ ಈ ರೀತಿಯಾಗಿ ವಿಂಗಡಣೆಯನ್ನು ಮಾಡಿದೆ.